ಅಲ್ಲಿ ಮನೆಗೆ ಹೋಗ್ಬಿಟ್ಟವ. ಏಯ್ ಹಳ್ಳ ಕಣ್ರೋ, ಏಯ್ ಬಿಳಿಯ ಹೋಗ ಕರಿ, ಏನಿಲ್ಲ ಗಟ್ಟಿಯಾಗಿ ಹೋಗ, ಏನಾಗಲ್ಲ ಹೋಗ. ಅಲ್ಲಿ ಒತ್ಕೊಂಡು ಹೋಗ್ಬಿಡ್ತ ಕಣಪ್ಪ ಅವನ, ಹಳ್ಳ ಒತ್ಕೊಂಡು ಹೋಗ್ಬಿಡ್ತದ ನೋಡು. ಅಲ್ಲಿ ಎಲ್ಲೋದವ ಅವು? ಪಾಪ ಓ ಒಳ್ಳೆ ಸಡ್ರ ನಡ ರಸ್ತೆನಲ್ಲಿ ತಗ್ಲಾಕೊಂಬಿಟ್ಟ. ಹಾ ಸದ್ಯ ದಾಟ್ಬಿಟ್ಟ ಪಾಪ. ಹಾಯ್ ಫ್ರೆಂಡ್ಸ್, ನೋಡಿ ದಾಟ್ಬಿಟ್ಟು ನೋಡಿ. ನಾನೀಗ ಕಳೆದ ಒಂದು ವಾರದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಇಲ್ಲೆಲ್ಲ ನೀರೇ ಇರಲಿಲ್ಲ. ಇವತ್ತು ನೋಡಿ ಎಷ್ಟು ನೀರು ಹೋಗ್ತಿದೆ. ಹ್ಮ್ ನೋಡಿ, ಓ ಮೈ ಗಾಡ್. ಓ ಪಾಲದ ಸೇತುವೆ ಮೇಲೆ ನೀರಿನ ಮಟ್ಟ ಹೆಚ್ಚಾಗ್ತಾ ಇದೆ. Oh my god, wow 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 wow, like a wow. ನೋಡಿ ಮಲೆ ಮಹದೇಶ್ವರ ಬೆಟ್ಟ, ನಾಗಮಲೆ ರಸ್ತೆ, ಹಳೆಯೂರು ಗ್ರಾಮದ ಹತ್ರ. ನೋಡಿ ಎಂತ ಮಳೆ, ಬಾ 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 ಬಾ.
ಓ ಮಳೆರಾಯ ಬಂದ್ರೆ ಹಿಂಗ್ ಬರ್ತೀನಿ ಅಂತಾನೆ, ಬರ್ಲಿಲ್ಲ ಬರೋದೇ ಇಲ್ಲ ಅವನು. ನೋಡಿ, ಅಬ್ಬಬ್ಬಬ್ಬ ಮಳೆರಾಯ. ಸುಮಾರು ಒಂದು ವಾರ ಒಂದು ಹತ್ತು ದಿನಗಳ ಹಿಂದೆ ಒಂದು ವಿಡಿಯೋ ಟೆಲಿಕಾಸ್ಟ್ ಮಾಡಿದ್ದೆ ಯೂಟ್ಯೂಬಲ್ಲಿ. ಸ್ವಲ್ಪನೂ ಏನು ನೀರೇ ಇಲ್ದೇನೆ ಮೀನುಗಳೆಲ್ಲ ಸಾಯ್ತಾ ಇದ್ದಾವೆ ಅಂತ. ಅದೇ ಜಾಗ ನೋಡಿ, ಅದೇ ಚೆಕ್ ಡ್ಯಾಮು ಇವತ್ತು ನೋಡಿ ತುಂಬಿ ಹೊಂಗೆ ಮರ ಗಿರ ಎಲ್ಲಾನು ಬುಡ ಸಮೇತ ಎತ್ಕೊಂಡು ಹೋಯ್ತಾ ಐತೆ. ವಾ, ಈ ರಭಸಕ್ಕೆ ಏನಾದ್ರೂ ಯಾರೇ ಸಿಕ್ಕಿದ್ರು ಸೀದಾ ಮೆಟ್ಟೂರ್ ಡ್ಯಾಮ್ ಪಾಲರ್ ಪಾಲರ್ ಸೇರಿ ಮೆಟ್ಟೂರ್ ಡ್ಯಾಮ್ ಫಿಕ್ಸ್. ನೋಡಿ ಎಷ್ಟು ದಪ್ಪ ಹೊಂಗೆ ಸೌದೆ. ಹ್ಮ್ ನೋಡಿ ಫ್ರೆಂಡ್ಸ್, ಇಲ್ಲಿ ಬರುವಂತ ಹಳ್ಳ ಅಷ್ಟಿಷ್ಟು ಸಾಮಾನ್ಯ ಹಳ್ಳ ಅಲ್ಲ. ಒಂದ್ಸರಿ ಯಾವುದು ದನ ಕರುಗಳನ್ನೆಲ್ಲ ಹೊತ್ಕೊಂಡು ಹೋಗ್ಬಿಟ್ಟಿತ್ತು ನೋಡಿ. ಇದು ಅಲ್ಲಿಲ್ಲದ ಹುಲಿ, ಗಾಳಿ, ಬೆಂಕಿ, ನೀರು. ಬಾ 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 ನೋಡಿ. ಹಾ, ಯಾವ ಸೌದೆ ಯಾವುದು ಲೆಕ್ಕಕ್ಕಿಲ್ಲ. ಏನ್ ಸಿಕ್ಕಿದ್ರು ಎತ್ಕೊ ಹೋಯ್ತಾ ಇರೋದೆ. ಆನೆ ಸಿಕ್ಕಿದ್ರು ಹೋಯ್ತಾ ಇರೋದೆ ಸೀದಾ. ಬಾ ಬಾ ಬಾ, ಅದ್ಭುತವಾದ ಮಳೆ. ಅಲ್ಲಿಲ್ಲದ ಹುಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಆರ್ಭಟ. ಬಾ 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 ಬಾ, ಏನಿದೆ ರಭಸ, ಭಯ ಆಗ್ತೈತಲ್ಲಪ್ಪ. ಅಯ್ಯೋ ಅಯ್ಯೋ.
ಇದು ನೀರು ಇನ್ನು ಇದು ಕಡಿಮೆ, ಇನ್ನು ಹಿಂದ್ಗಡೆ ನೀರು ತುಂಬಾ ಬರಬೇಕು. ಎಲ್ಲಿ ಬಿದ್ದಿತ್ತೋ ಈ ಮರ, ಸೀದಾ ಎಲ್ಲ ಒತ್ತ ಹಾಕೊಂಡ್ ಬಂದ್ಬಿಟ್ಟದೆ ಗಂಗಾ. ಇದು ಮಳೆ.